ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಸಹ ತಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಏರುಪೇರುಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಬಹಳಷ್ಟು ಕುತೂಹಲ ಇರುತ್ತೆ. ಹಾಗೆ ತಾವು ಮುಂದೆ ಏನಾಗ್ತೀವಿ ಮತ್ತು ತಮ್ಮ ಮುಂದೆ ಯಾವ ರೀತಿಯ ಅಪಾಯಗಳು ಬರಬಹುದು ಅಂತ ತಿಳ್ಕೊಳ್ಳೋಕ್ಕೂ ಸಹ ಬಹಳಷ್ಟು ಕಾತರತೆಯಿಂದ ಕಾಯ್ತಾ ಇರ್ತಾರೆ. ಹಾಗೆ ನಾವು ಇಂದು ವೃಶ್ಚಿಕ ರಾಶಿಯವರ ರಾಶಿ ಫಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ನಿಮ್ಮ ರಾಶಿ ವೃಶ್ಚಿಕ ರಾಶಿಯಾಗಿದ್ದರೆ ಮರೆಯದೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳು ಸ್ವಲ್ಪ ಅಪಾಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ತಿಂಗಳು ನಿಮಗೆ ಮಿಶ್ರ ಫಲವನ್ನ ಹೊಂದಿದೆ. ಅದರ ಜೊತೆ ಹಲವಾರು ಕೆಡುಕುಗಳು ಈ ತಿಂಗಳು ನಿಮ್ಮನ್ನ ಅರಸಿ ಬರಲಿವೆ. ಆದ್ದರಿಂದ ಬಹಳಷ್ಟು ಹುಷಾರಾಗಿ ಕೆಲಸಗಳನ್ನ ನೀವು ಮಾಡಬೇಕು. ಶತ್ರುಗಳು ನಿಮ್ಮನ್ನ ಅರಸಿ ಬರಲಿದ್ದಾರೆ. ಶತ್ರುಗಳು ನಿಮ್ಮ ಜೊತೆ ಮಿತ್ರರಾಗಿ ಬಂದರೂ ಸಹ ಅವರ ಮೇಲೆ ಸದಾಕಾಲ ಒಂದು ಕಣ್ಣನ್ನ ಇಟ್ಟಿರಿ. ಯಾಕೆ ಅಂತ ಅಂದರೆ ಶತ್ರುಗಳು ಯಾವ ಸಮಯದಲ್ಲಿ ಯಾವ ರೀತಿ ಚೇಂಜ್ ಆಗ್ತಾರೆ ಅಂತ ಯಾರಿಗೂ ಸಹ ಗೊತ್ತಿರೋಲ್ಲ. ಇನ್ನು ಸ್ತ್ರೀಯರಿಂದ ನಿಮಗೆ ಬಹಳಷ್ಟು ಹಾನಿಯಾಗಲಿದೆ. ಸ್ತ್ರೀಯರಿಂದ ನಷ್ಟದ ಜೊತೆಗೆ ಅವಮಾನ ಆಗುವ ಸಾಧ್ಯತೆಗಳಿದ್ದಾವೆ. ಆದ್ದರಿಂದ ಕೆಲಸದ ಕ್ಷೇತ್ರದಲ್ಲೇ ಆಗಲಿ ಅಥವಾ ಹೊರಗಿನ ಪ್ರಪಂಚದಲ್ಲೇ ಆಗಲಿ ಸ್ತ್ರೀಯರಿಂದ ಬಹಳಷ್ಟು ಅಂತರವನ್ನ ಕಾಯ್ದುಕೊಳ್ಳಿ. ಹಲವಾರು ಉನ್ನತ ಸಭೆಗಳಲ್ಲಿ ನೀವು ಈ ತಿಂಗಳು ಭಾಗವಹಿಸಲಿದ್ದೀರಿ. ಸಂತಾನ ಭಾಗ್ಯ ಪ್ರಾಪ್ತಿಯಾಗಲಿದೆ. ಸರ್ಕಾರದಿಂದ ಹಣ ಸಹಾಯವನ್ನ ಪಡೆಯುವಿರಿ. ಕೆಲಸ ಹಲವಾರು ರೀತಿಯ ಅಡ್ಡಿ ಬಂದರೂ ಸಹ ದೇವರ ಕೃಪೆಯಿಂದ ಎಲ್ಲವೂ ಆಗಿ ನಿಮ್ಮ ಕೆಲಸ ಮುಕ್ತಾಯಗೊಳ್ಳಲಿದೆ. ಹಲವಾರು ಜನರಿಂದ ನಂಬಿಕೆ ದ್ರೋಹ ಆಗಲಿದೆ. ನಿಮ್ಮ ಕುಟುಂಬದವರೇ ನಿಮಗೆ ಮೋಸವನ್ನ ಮಾಡಲಿದ್ದಾರೆ. ಆದ್ದರಿಂದ ಯಾವುದೇ ವ್ಯಕ್ತಿಗಳನ್ನ ಅತಿಯಾಗಿ ನಂಬಬೇಡಿ. ಆದಷ್ಟು ಸ್ನೇಹಿತರಿಂದ ದೂರ ಇರಿ. ಯಾವುದೇ ಕಾರಣಕ್ಕೂ ಹಣ ಸಹಾಯವನ್ನ ಮಾಡಬೇಡಿ. ಹಣದ ನಷ್ಟ ನಿಮಗೆ ಈ ತಿಂಗಳ ಕೊನೆಯಲ್ಲಿ ಆಗಲಿದೆ. ಧರ್ಮ ಕಾರ್ಯಗಳಿಗೆ ಹಣವನ್ನ ವಿನಿಯೋಗಿಸಿ. ಇದರಿಂದ ದೇವರ ಕೃಪೆಯು ನಿಮಗೆ ದೊರೆಯಲಿದೆ. ಇದಿಷ್ಟು ಮಾರ್ಚ್ ತಿಂಗಳ ವೃಶ್ಚಿಕ ರಾಶಿಯವರ ರಾಶಿಫಲ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.